ವಕ್ಫ್ ಸಂತ್ರಸ್ತರ ಹೋರಾಟ ಸಮಿತಿಯಿಂದ 17 ಮಂಗಳವಾರದಂದು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸುವರ್ಣಗಿರಿ ವಿರಕ್ತ ಮಠ ಒಳಬಳ್ಳಾರಿ ಹಾಗೂ ತಾಲೂಕಿನ ಎಲ್ಲಾ ಮಠಾಧೀಶರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಪ್ರಮುಖರಾದ ವಿಶ್ವನಾಥ್ ಚೌಧರಿ ಹೇಳಿದರು. ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾವು ವಾರಸುದಾರರು ಮತ್ತು ಖರೀದಿದಾರರು, ಅತಿಕ್ರಮಣದಾರರಲ್ಲ. ವಕ್ಫ್ ಹೆಸರಿನಲ್ಲಿ ನಮ್ಮನ್ನು ಬೀದಿಗೆ ತಳ್ಳಲು ಮುಂದಾಗಿರುವುದು ಸರಿಯಾದ ಕ್ರಮವಲ್ಲ. ಈ ಹಿನ್ನೆಲೆಯಲ್ಲಿ ಡಿಸೆಂಬರ್ 17ರಂದು ಬೆಳಗ್ಗೆ 10 ಗಂಟೆಗೆ ವಕ್ಫ್ ಸಂತ್ರಸ್ತರ ಹೋರಾಟದ ಸಮಿತಿಯಿಂದ ನಗರದ ಎಪಿಎಂಸಿ ಗಣೇಶ್ ಗುಡಿಯಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಬೃಹತ್ ಹೋರಾಟ ಹಮ್ಮಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡು ಹೋರಾಟ ಯಶಸ್ವಿಗೊಳಿಸಲು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಆನಂದ್ ರಾಯಭಾರಿ, ಕೊಂಡಲ್ರಾವ್, ಸರ್ವೋತ್ತಮ ರೆಡ್ಡಿ ಸೇರಿದಂತೆ ಅನೇಕರಿದ್ದರು.
ಸ್ವಾಮೀಜಿ.
ಯಾರ್ಯಾರು ಸಂಪರ್ಕ ಮಾಡಿದ್ರು?
ಸರ್, ಅಲ್ಲ, ಎಲ್ಲ ಜನಾಂಗ ಸ್ವಲ್ಪ ನಾವು ಎಲ್ಲ ಅಂದರೆ ಪ್ರಮುಖವಾಗಿ ನಮಗೆ ಒಳಬಳ್ಳಾರಿ ಶ್ರೀಮನ್ ನಿರಂಜನ ಸಿದ್ಧಲಿಂಗ ಸ್ವಾಮಿಗಳು ಅವರ ನೇತೃತ್ವದಲ್ಲಿ ನಮ್ಗೆ ನಡೆಯುತ್ತೆ.
ಪ್ರಮುಖ ಯಾರು ಸಂಪರ್ಕ?
ಮತ್ತು ಎತ್ತಲದೊಡ್ಡಿ ತಾತನವ್ರು ಇರ್ತಾರೆ, ಕಲ್ಮಠ ತಾತನವ್ರು ಇರ್ತಾರೆ, ಆಮೇಲೆ ನಮ್ಮ ಸುಕಲ್ಪೇಟೆ ನಂಜುಂಡಯ್ಯ ಗುರುವಿನವ್ರು ಇರ್ತಾರೆ, ರೌಡ್ಕುಂದ ಸ್ವಾಮೀಜಿಗಳು ಇರ್ತಾರೆ. ಹಾಗೆ ಇನ್ನು ಏನಂದರೆ ವಾಲ್ಮೀಕಿ ಸಮಾಜ ಸ್ವಾಮೀಜಿಗಳು ಇರ್ತಾರೆ. ಹಾಗೆ ಇನ್ನೊಂದು ತುರ್ವ್ಯಾಳ್ ಮಾದಯ್ಯ ಗುರುವಿನವರು ಅವರು ಇರ್ತಾರೆ.
ಅಲ್ಲ ಸರ್, ಎಲ್ಲ.